ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Asianet Suvarna News. ನಾನು ರಕ್ಷತ್ ಶೆಟ್ಟಿ. ರಾಷ್ಟ್ರ ರಾಜಕಾರಣದ ಪಾಲಿಗೆ ಇವತ್ತು ಅತ್ಯಂತ ಮಹತ್ವದ ದಿನ. ಈ ದಿನ ಬಿಹಾರದ ಫಲಿತಾಂಶ ಪ್ರಕಟವಾಗುವುದಕ್ಕಿದೆ. ಇನ್ನೇನೋ ಸ್ವಲ್ಪ ಹೊತ್ತಲ್ಲೇ ಕೌಂಟಿಂಗ್ ಪ್ರಕ್ರಿಯೆ ಆರಂಭ ಆಗತ್ತೆ. ಪೂರ್ವ ಭಾರತದ ಪ್ರಮುಖ ರಾಜ್ಯ ಬಿಹಾರ ಈ ಬಾರಿ ಯಾರಿಗೆ ಒಲಿಯತ್ತೆ, ಯಾರಿಗೆ ಮತ್ತೊಮ್ಮೆ ಅವಕಾಶ, ಅಧಿಕಾರದ ಅವಕಾಶ ಸಿಗತ್ತೆ? ಇಡೀ ದೇಶದ ಕುತೂಹಲ ಕೆರಳಿಸಿರುವಂತ ಎಲೆಕ್ಷನ್ ಇದು. ಎಲ್ಲಕ್ಕಿಂತ ಹೆಚ್ಚಾಗಿ ಬಿಹಾರದ ಎಲೆಕ್ಷನ್ನ ರಿಸಲ್ಟು ಯಾವತ್ತೂ ಕೂಡ ಹಂಗೇನೆ, ತಕ್ಷಣದ ಪರಿಣಾಮವನ್ನ ರಾಷ್ಟ್ರ ರಾಜಕಾರಣದ ಮೇಲೆ ಬೀರದೆ ಹೋದ್ರೂ ದೀರ್ಘಾವಧಿಯ ಪರಿಣಾಮವನ್ನ ಬೀರುತ್ತೆ. ದೀರ್ಘಾವಧಿಯ ಪರಿಣಾಮವನ್ನ ಬೀರಬಹುದಾದಂತ ಬಿಹಾರ ಫಲಿತಾಂಶದ ಕ್ಷಣ ಕ್ಷಣದ ಮಾಹಿತಿಯನ್ನ ನಿಮ್ಮ ಮುಂದೆ ಇಡುವಂತ ಪ್ರಯತ್ನವನ್ನ ನಾವು ಅತ್ಯಂತ ವೇಗವಾಗಿ, ನಿಖರವಾಗಿ, ಸ್ಪಷ್ಟವಾಗಿ ಮಾಡ್ತಾ ಹೋಗ್ತೀವಿ. ಈ ಎಲೆಕ್ಷನ್ ಕಣದಲ್ಲಿ ದೊಡ್ಡ ಮಟ್ಟದಲ್ಲಿ ಚರ್ಚೆಯಾಗಿದ್ದು ಗ್ಯಾರಂಟಿ. Asianet Suvarna News ತಮ್ಮ ವೀಕ್ಷಕರಿಗೆ ಒಂದು ಗ್ಯಾರಂಟಿಯನ್ನ ಆರಂಭದಲ್ಲೇ ಕೊಡ್ತಾ ಇದ್ದೀವಿ ನಾವು. ಚಾನೆಲ್ ಚೇಂಜ್ ಮಾಡದೆ Asianet Suvarna News ನೋಡ್ತಾ ಇರಿ. ಒಂದೇ ಒಂದು ಅಪ್ಡೇಟ್ ಕೂಡ ಚೇಂಜ್ ನಿಮಗೆ ಮಿಸ್ ಆಗಲ್ಲ. ಚುನಾವಣಾ ಕಣದ ಯಾವ ಅಪ್ಡೇಟು ಕೂಡ ಮಿಸ್ ಆಗಲ್ಲ. ಇದು ನಮ್ಮ ಗ್ಯಾರಂಟಿ. ಸಂಪೂರ್ಣ ಮಾಹಿತಿಯನ್ನ ವಿವರಣೆಯೊಂದಿಗೆ, ವಿಶ್ಲೇಷಣೆಯೊಂದಿಗೆ ನಿಮ್ಮ ಮುಂದಿಡುವಂತ ಜವಾಬ್ದಾರಿ ನಮ್ಮದು. ಯಾವುದೇ ಅಪ್ಡೇಟ್ ಮಿಸ್ ಆಗದೆ ನಿಮ್ಮ ಮುಂದೆ ಇಡೀ ಚುನಾವಣಾ ಕಣವನ್ನ ಕಟ್ಟಿಕೊಡುವಂತ ಜವಾಬ್ದಾರಿ ನಮ್ಮದು. ಆ ಆ ಗ್ಯಾರಂಟಿಯನ್ನ ನಾವು ಕಾರ್ಯಕ್ರಮದ ಆರಂಭದಲ್ಲೇ ಕೊಡ್ತಾ ಇದ್ದೀವಿ. ಇದರ ಮಧ್ಯೆ ನೀವು ನಮ್ಮ ಟಿವಿ ಸ್ಕ್ರೀನ್ ಅನ್ನ ಗಮನಿಸ್ತಾ ಇದ್ದೀರಿ. ಇವತ್ತು ಇಡೀ ದಿನ ಬಿಹಾರ ಕೌಂಟಿಂಗ್ನ ಸಂಪೂರ್ಣ ಮಾಹಿತಿ ನಮ್ಮ ಟಿವಿ ಸ್ಕ್ರೀನ್ ಮೇಲೆ ಕಾಣಿಸುತ್ತೆ, ನಿಮಗೆ ನೋಡ್ತಾ ಇದ್ದೀರಿ. ಮೇಲ್ಭಾಗದಲ್ಲಿ ಏನ್ ಕಾಣಿಸ್ತಾ ಇದೆ, ಇದು ಒಂದೊಂದು ಮೈತ್ರಿಕೂಟ ಎಷ್ಟು ಕ್ಷೇತ್ರದಲ್ಲಿ ಗೆಲ್ಲತ್ತೆ ಅನ್ನುವಂಥ ವಿವರ. ಎನ್ ಡಿ ಎ ಎಷ್ಟು, ಮಹಾಘಟಬಂಧನ್ ಎಷ್ಟು, ಜನಸ್ವರಾಜ್ ಪಾರ್ಟಿ ಎಷ್ಟು, ಅದರ್ಸ್ ಕಣದಲ್ಲಿರುವಂತಹ ಅದರ್ಸ್ ಎಷ್ಟು, ಈ ಡೀಟೇಲ್ ಟಿವಿ ಮೇಲ್ಭಾಗದ ಅಂದ್ರೆ ಸ್ಕ್ರೀನ್ ನ ಮೇಲ್ಭಾಗದಲ್ಲಿ ನಿಮಗೆ ಕಾಣಿಸುತ್ತೆ. ಇನ್ನು ಕೆಳಭಾಗದಲ್ಲಿ ನಾವು ನಿಮ್ಮ ಮುಂದೆ ಇಡ್ತಾ ಇರೋದು ಪರ್ಟಿಕ್ಯುಲರ್ ಪಕ್ಷಗಳು. ಬಿಜೆಪಿಯದ್ದು ಎಷ್ಟು, ಜೆ ಡಿ ಯು ಎಷ್ಟು, ಆರ್ ಜೆ ಡಿ ಎಷ್ಟು, ಎಲ್ ಜೆ ಪಿ ಎಷ್ಟು, ಇದರ ಕಂಪ್ಲೀಟ್ ಡೀಟೇಲ್ ಟಿವಿ ಸ್ಕ್ರೀನ್ ನ ಕೆಳಭಾಗದಲ್ಲಿ ಕಾಣಿಸುತ್ತೆ ನಿಮಗೆ. ಇನ್ನು ಈ ಭಾಗ ಈ ಸೈಡ್ ಅಲ್ಲಿ ಕಾಣಿಸೋದು ನಿಮಗೆ ವಿ ವಿ I P ಕ್ಯಾಂಡಿಡೇಟ್ಗಳ ಕತೆ ಏನಾಯಿತು, ಚುನಾವಣಾ ಕಣದಲ್ಲಿರುವಂತ ಮುಖ್ಯಮಂತ್ರಿ ಅಭ್ಯರ್ಥಿಗಳಿಂದ ಹಿಡಿದು ಸೌಂಡ್ ಮಾಡಿದವರು ಮತ್ತು ಬಿಹಾರ ಎಲೆಕ್ಷನ್ನಲ್ಲಿ ದೊಡ್ಡ ಮಟ್ಟದ ಪರಿಣಾಮವನ್ನು ಬೀರಬಹುದ ಬಹುದಾದ ಕ್ಷೇತ್ರಗಳು, ವಿ ವಿ I P ಕ್ಷೇತ್ರಗಳು, ಇದೆಲ್ಲದರ ಡೀಟೇಲ್ ಸೈಡಲ್ಲಿ ಕಾಣಿಸುತ್ತೆ ನಿಮಗೆ. ನಾನು ಮತ್ತೆ ಹೇಳ್ತಾ ಇದ್ದೀನಿ, ಒಂದು ಅಪ್ಡೇಟ್ ಕೂಡ ಮಿಸ್ ಆಗಲ್ಲ. ಬಿಹಾರ ಚುನಾವಣಾ ಕಣದ ಅತ್ಯಂತ ವೇಗದ ಸ್ಪಷ್ಟವಾದಂತ ಮಾಹಿತಿಗೋಸ್ಕರ Asianet Suvarna News ಅನ್ನ ಚಾನೆಲ್ ಚೇಂಜ್ ಮಾಡದೆ ನೋಡ್ತಾ ಇರಿ. ಗ್ಯಾರಂಟಿ ನಾವು ಕೊಡ್ತಾ ಇದ್ದೀವಿ, ಒಂದು ಅಪ್ಡೇಟು ಕೂಡ ಮಿಸ್ ಆಗಲ್ಲ. ಬಿಹಾರ ವಿಧಾನಸಭಾ ಚುನಾವಣಾ ಫಲಿತಾಂಶಕ್ಕೆ ಕ್ಷಣಗಣನೆ ಆರಂಭ ಆಗಿದೆ. ಬಿಹಾರದಾದ್ಯಂತ ಮತ ಎಣಿಕೆಗೆ ಚುನಾವಣಾ ಆಯೋಗ ಸಿದ್ಧತೆಯನ್ನು ಮಾಡಿಕೊಳ್ತಾ ಇದೆ. ಬಿಹಾರ ಕದನ ಕಣದಲ್ಲಿ N D A versus Mahagathbandhan ಚುನಾವಣಾ ಫಲಿತಾಂಶಕ್ಕೆ ಕ್ಷಣಗಣನೆ ಆರಂಭ ಆಗಿದೆ. ಇಡೀ ದೇಶದ ಗಮನ ಸೆಳೀತಾ ಇದೆ ಬಿಹಾರ. ಪೂರ್ವ ಭಾರತದ ಪ್ರಮುಖ ರಾಜ್ಯ ಈ ಬಾರಿ ಯಾರಿಗೆ ಒಲಿಯುತ್ತೆ? ಬಿಹಾರದ ಮತದಾರ ಬದಲಾವಣೆಯನ್ನ ಬಯಸಿದ್ದಾನೋ ಅಥವಾ ಇದೇ ಚೆನ್ನಾಗಿದೆ, ಈ ಮೈತ್ರಿಕೂಟದ ಆಡಳಿತವೇ ಚೆನ್ನಾಗಿದೆ, ನಿತೀಶ್ ಕುಮಾರ್ ಅವರ ಆಡಳಿತವೇ ಚೆನ್ನಾಗಿದೆ, ಇದೇ ಮುಂದುವರಿಯೋದು ಬೆಟರ್ರು ಅಂತ ಯೋಚಿಸ್ತಾನ? ಈ ಬಾರಿ ಯಾರಿಗೆ ಜೈ ಅಂತಾನೆ ಬಿಹಾರದ ಮತದಾರ? ಬಿಹಾರದಲ್ಲಿ ಅಧಿಕಾರದ ಗದ್ದುಗೆಯನ್ನು ಉಳಿಸಿಕೊಳ್ಳೋದಕ್ಕೆ ಎನ್ ಡಿ ಎ ಯಶಸ್ವಿಯಾಗತ್ತಾ? ಎರಡು ಬಾರಿ ಉಪಮುಖ್ಯಮಂತ್ರಿಯಾಗಿದ್ದಂಥ ತೇಜಸ್ವಿ ಯಾದವ್ ಮುಖ್ಯಮಂತ್ರಿಯಾಗುವಂತ ಸಾಧ್ಯತೆಗಳೇನಾದರೂ ಇದೆಯಾ? ಮಹಾಘಟಬಂಧನ್ ಅವರ ನಾಯಕತ್ವವನ್ನು ಪ್ರಾಮಿಸಿಂಗ್ ಲೀಡರ್ಶಿಪ್ ಅಂತ ಬಿಂಬಿಸ್ತಾ ಇತ್ತು. ಆ ಪ್ರಾಮಿಸಿಂಗ್ ಲೀಡರ್ಶಿಪ್, ಇವರು ಹೇಳಿರುವಂತ ಪ್ರಾಮಿಸಿಂಗ್ ಲೀಡರ್ಶಿಪ್ಗೆ ಬಿಹಾರದ ಮತದಾರರು ಅವಕಾಶವನ್ನ ಕೊಡ್ತಾರಾ ಅನ್ನುವಂಥ ಪ್ರಶ್ನೆ ಇದೆ. ಇನ್ನೊಂದು, ಈ ಬಾರಿ ದೊಡ್ಡ ಪ್ರಮಾಣದ ಮತದಾನ ಆಗಿದೆ, ದಾಖಲೆಯ ಮತದಾನ ಆಗಿದೆ. ಜನಸುರಾಜ್ ಪಕ್ಷವೂ ಕೂಡ ಕಣದಲ್ಲಿದೆ. ಗೇಮ್ ಚೇಂಜರ್ ಆಗುವಂತ ಸಾಧ್ಯತೆಗಳಿದೆಯಾ ಜನಸುರಾಜ್? ಮತದಾರ ಭವಿಷ್ಯವನ್ನ ಬರೆದಾಗಿದೆ, ಸ್ವಲ್ಪ ಹೊತ್ತಲ್ಲೇ ಅದರ ಅಂದಾಜು ಸಿಗ್ತಾ ಹೋಗುತ್ತೆ. ಮತಾಧಿಕಾರ ಯಾತ್ರೆ ಅಧಿಕಾರವನ್ನು ತಂದುಕೊಡುತ್ತಾ? ಎಲ್ಲಕ್ಕಿಂತ ಹೆಚ್ಚಾಗಿ ದೊಡ್ಡ ಪ್ರಮಾಣದ ವೋಟಿಂಗ್ ಆಗಿದೆ ಈ ಬಾರಿ. ಮೊದಲ ಹಂತ ಮತ್ತು ಎರಡ ಎರಡನೇ ಹಂತವನ್ನ ಒಟ್ಟು ಸೇರಿಸಿ ಅಂದಾಜು ತೆಗೆದುಕೊಂಡ್ರೆ ಅರವತ್ತೇಳು ಶೇಕಡ ಅರವತ್ತೇಳು ಶೇಕಡದಷ್ಟು ಮತದಾನ ಆಗಿದೆ. ಕಳೆದ ಬಾರಿಗಿಂತ ಒಂಬತ್ತು ಪಾಯಿಂಟ್ ಎಂಟು ಶೇಕಡದಷ್ಟು ಜಾಸ್ತಿ ಮತದಾನ. ಸಾಮಾನ್ಯವಾಗಿ ಇದು ಯಾವಾಗ ಆಗತ್ತೆ? ಆಡಳಿತ ವಿರೋಧಿ ಅಲೆ ಇದ್ದಾಗ, ಜನ ಆಕ್ರೋಶದಿಂದ ಮತ ಚಲಾಯಿಸಿದ ಸಂದರ್ಭದಲ್ಲಿ. Example number one. Example number two, ಆಡಳಿತದ ಪರ ಅಲೆ ಇದ್ದಾಗ ಈ ಈ ಈ ನಾಯಕತ್ವ ಕಂಟಿನ್ಯೂ ಆಗಲಿ, ಈ ನಾಯಕತ್ವಕ್ಕೆ ಸಮಸ್ಯೆ ಬಂದಿದೆ ಕಂಟಿನ್ಯೂ ಆಗಲಿ ಅಂತ ಜನ ಬಯಸಿದಾಗ.
ಎರಡು ರೀತಿಯ ಸಾಧ್ಯಾಸಾಧ್ಯತೆಗಳಿದಾವೆ ಹೆಚ್ಚುವರಿ ಮತದಾನ ಆಗೋದಕ್ಕೆ. ಒಂದು ಆಂಟಿ ಇನ್ಕಂಬೆನ್ಸಿ, ಹಲವು ಸಂದರ್ಭದಲ್ಲಾಗಿದ್ದು ಆಡಳಿತ ವಿರೋಧಿ ಅಲೆ ಇದ್ದಾಗ ಮತದಾನದ ಪ್ರಮಾಣ ಜಾಸ್ತಿಯಾಗಿದ್ದು. ಕೆಲವೇ ಕೆಲವು ಸಂದರ್ಭದಲ್ಲಿ ಆಡಳಿತದ ಪರ ಅಲೆ ಇದ್ದಾಗ ಮತದಾನದ ಪ್ರಮಾಣ ಜಾಸ್ತಿಯಾಗಿದ್ದು. ನಾನು ಉದಾಹರಣೆ ಕೊಡಬಹುದು ಅಂತಂದ್ರೆ ಎರಡು ಸಾವಿರದ ಹತ್ತೊಂಬತ್ತರ ಲೋಕಸಭಾ ಎಲೆಕ್ಷನ್ ದೊಡ್ಡ ಪ್ರಮಾಣದಲ್ಲಿ ವೋಟಿಂಗ್ ಆಗಿತ್ತು. ಆ ದೊಡ್ಡ ಪ್ರಮಾಣದ ವೋಟಿಂಗ್ನ ಲಾಭ ಸಿಕ್ಕಿದ್ದು ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ. ಕಾರಣ ಏನು ಅಂತಂದ್ರೆ ನರೇಂದ್ರ ಮೋದಿ ಸರ್ಕಾರದ ಪರವಾದಂತ ಅಲೆ ಇತ್ತು ಎರಡು ಸಾವಿರದ ಹತ್ತೊಂಬತ್ತರ ಲೋಕಸಭಾ ಎಲೆಕ್ಷನ್ ನಲ್ಲಿ. ಸೊ ಎರಡು ಸಾಧ್ಯಾಸಾಧ್ಯತೆಗಳ ಬಗ್ಗೆ ಬಿಹಾರದ ರಾಜಕೀಯ ಪರಿಣತರು ಚರ್ಚೆ ಮಾಡ್ತಾ ಇದ್ದಾರೆ. ಕೆಲವರು ಹೇಳ್ತಾ ಇರೋದು ಬಿಹಾರದಲ್ಲಿ ಯಾವಾಗೆಲ್ಲ ಹೆಚ್ಚುವರಿ ಮತದಾನ ಆಗಿದೆಯೋ ಆಗ ಸರ್ಕಾರಗಳು ಬದಲಾಗಿದೆ ಅಂತ ಹೇಳ್ತಾ ಇದ್ದಾರೆ. Suvarna News ನಲ್ಲಿ ಎಕ್ಸಿಟ್ ಪೋಲ್ಗಳ ವಿಚಾರಕ್ಕೆ ಸಂಬಂಧಿಸಿದಂತೆಯೂ ಕೂಡ ಡೀಟೇಲ್ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಮಹಾಘಟಬಂಧನ್ ಮ್ಯಾಜಿಕ್ ಮಾಡುತ್ತಾ, ಎನ್ ಡಿ ಎ ಅಧಿಕಾರ ಉಳಿಸ್ಕೊಳ್ಳುತ್ತಾ? ಮೈತ್ರಿಕೂಟಗಳ ಫೈನಲ್ ಎಕ್ಸಾಮ್ನ ಎಕ್ಸಿಟ್ ಪೋಲ್ಗಳ ಅಗ್ನಿ ಪರೀಕ್ಷೆ ಇವತ್ತು. ಎಕ್ಸಿಟ್ ಪೋಲ್ಗಳು ಎಕ್ಸಾಕ್ಟ್ ಆಗತ್ತೆ ಅಂತ ನಾವು ಹೇಳೋದಿಲ್ಲ, ಎಷ್ಟೋ ಸಂದರ್ಭದಲ್ಲಿ ಆದಂತ ಉದಾಹರಣೆಗಳಿದಾವೆ. ಬಟ್ ಈ ಬಾರಿ ಬಿಹಾರದ ಎಕ್ಸಿಟ್ ಪೋಲ್ಗಳು ಹೇಳಿದ್ದು ಎನ್ ಡಿ ಎ ಅಧಿಕಾರವನ್ನು ಉಳಿಸಿಕೊಳ್ಳುತ್ತೆ ಅಂತಾನೆ ಹೇಳಿದ್ದು. ಬಿಹಾರದ ಮೇಲೆ ಕಳೆದ ಇಪ್ಪತ್ತು ವರ್ಷಗಳಿಂದ ಹಿಡಿತ ಸಾಧಿಸಿದ್ದಾರೆ ನಿತೀಶ್ ಕುಮಾರ್. ಮಧ್ಯದಲ್ಲಿ ಇನ್ನೂರ ಎಪ್ಪತ್ತೆಂಟು ದಿನ ಜಿತನ್ ರಾಮ್ ಮಾಂಝಿ ಮುಖ್ಯಮಂತ್ರಿಯಾಗಿದ್ರು ಅನ್ನೋದನ್ನ ಹೊರತುಪಡಿಸಿದ್ರೆ ಎರಡು ಸಾವಿರದ ಐದರಿಂದ ಎರಡು ಸಾವಿರದ ಇಪ್ಪತ್ತೈದರವರೆಗೆ ಸುದೀರ್ಘ ಆಡಳಿತವನ್ನ ಕೊಟ್ಟಿದ್ದು ನಿತೀಶ್ ಕುಮಾರ್. ಮಧ್ಯದಲ್ಲಿ ಒಮ್ಮೆ ಎರಡು ಸಾವಿರದ ಹದಿನಾಲ್ಕರ ನಂತರ ಹದಿನಾಲ್ಕರಿಂದ ಹದಿನೈದು ಜಿತನ್ ರಾಮ್ ಮಾಂಝಿ ಮುಖ್ಯಮಂತ್ರಿಯಾಗಿದ್ದು ಇನ್ನೂರ ಎಪ್ಪತ್ತೆಂಟು ದಿನಗಳು ಮಾತ್ರ. ಸುದೀರ್ಘ ಅವಧಿ ನಿತೀಶ್ ಕುಮಾರ್ ಅವರು ಎರಡು ಸಾವಿರದ ಐದರಿಂದ ಎರಡು ಸಾವಿರದ ಇಪ್ಪತ್ತೈದರವರೆಗೆ. ಈ ಸುದೀರ್ಘ ಅವಧಿಯಲ್ಲವರು ಎನ್ ಡಿ ಎಗಷ್ಟೇ ಸ್ಟಿಕ್ ಆನ್ ಆಗಿದ್ರ ಅಂತ ಕೇಳಿದ್ರೆ ಇಲ್ಲ. ಅವರ ಒಲವು ನಿಲುವುಗಳು ಬದಲಾಗಿತ್ತು, ಮಿತ್ರರು ಬದಲಾಗಿದ್ರು. ಒಮ್ಮೆ ಆರ್ ಜೆ ಡಿಯನ್ನು ಒಪ್ಕೊಂಡ್ರೆ, ಒಮ್ಮೆ ಎನ್ ಡಿ ಎನ್ನು ಒಪ್ಕೊಂಡ್ರು. ಎರಡೆರಡು ಬಾರಿ ಇದು ಬದಲಾಯಿತು. ಸೊ ಈ ರಾಜಕೀಯ ಅನಿಶ್ಚಿತತೆ ಈ ಬಾರಿ ಚುನಾವಣಾ ಕಣದಲ್ಲಿ ಚರ್ಚೆಯಾಗಿದೆ. ಸೊ ಇದರ ಬಗ್ಗೆಯೂ ಕೂಡ ಈ ಬಾರಿ ಕುತೂಹಲ ಇದೆ ನಿತೀಶ್ ಕುಮಾರ್ ವಿಚಾರಕ್ಕೆ ಸಂಬಂಧಿಸಿದಂತೆ. ಇನ್ನು ಬಿಹಾರದಲ್ಲಿ ಈ ಬಾರಿ ಹೆಚ್ಚಿನ ಮತದಾನದ ಲಾಭ ಯಾರಿಗಾಗತ್ತೆ?
ಕಳೆದ ಬಾರಿ ಕಂಪೇರ್ ಮಾಡಿದ್ರೆ ದಾಖಲೆಯ ವೋಟಿಂಗ್ ಆಗಿದೆ. ಬಿಹಾರದ ಇತಿಹಾಸದಲ್ಲೇ ಅತ್ಯಧಿಕ ನೈನ್ ಪಾಯಿಂಟ್ ಏಟ್ ಮತದಾನದ ಪ್ರಮಾಣ ಜಾಸ್ತಿ ಆಗಿರೋದು, ಪರ್ಸೆಂಟೇಜ್. ಅಧಿಕ ಮತದಾನದ ಲಾಭ ಯಾರಿಗೆ? ಇದು ಬಿಹಾರದ ಕಣದಲ್ಲಿ ದೊಡ್ಡ ಮಟ್ಟದಲ್ಲಿ ಚರ್ಚೆಯಾದಂಥ ವಿಚಾರ ಈ ಬಾರಿ. ಬಿಹಾರದ ಇತಿಹಾಸವನ್ನ ಗಮನಿಸಿದ್ರೆ ಯಾವಾಗೆಲ್ಲ ಹೆಚ್ಚುವರಿ ಮತದಾನ ಆಗಿದೆಯೋ ಆಗೆಲ್ಲ ಸರ್ಕಾರಗಳು ಬದಲಾಗಿದೆ.
ಇದು Asianet news network ಪ್ರಸ್ತುತಿ.